ಅವನು ಹೇಳ್ತಾನೆ, ಅಯೋಗ್ಯ, ಚೆಕ್ ಡ್ಯಾಮ್ ಮಾಡಿದ್ದೆ, ಇನ್ನೊಂದ್ಸತಿ ಇದೇ ತರನೇ ಪ್ರವಾಹ ಬಂತು, ಚೆಕ್ ಡ್ಯಾಮೇ ಕೊಚ್ಕೊಂಡೋಗೋಯ್ತು ಅಂತಾನೆ. ಎಲ್ಲ ಕಳ್ಳರು, ಸುಳ್ಳು. ಸರ್, ಸೈನ್ಸ್ ಹೇಳುತ್ತೆ, ಒಂದು ಇಂಚು ಮಣ್ಣು ಇಡೀ ಭೂಮಂಡಲದ ಮೇಲೆ ಬರ್ಬೇಕಾದ್ರೆ ಒಂದು ಮಿಲಿಯನ್ ವರ್ಷ ತಗೊಳುತ್ತೆ. ಸೊ ನಮ್ ತಾತ ಮುತ್ತಾತ ಅವ್ರ ತಾತ ಅವ್ರ ತಾತ ಅವ್ರ ತಾತನ ಕಾಲದಿಂದ ತಾನೇ ಇದೆಲ್ಲ ಆಗಿರೋದು ನಾರ್ತ್ ಕರ್ನಾಟಕದ ಕಡೆಗೆ. ಅವರು ಮಣ್ಣನ್ನ ನಿಜವಾಗ್ಲೂ ಹಿಂಗ್ ತಗೊಂಡು ತಿಂತಾರೆ, ತಿಂದ್ಬಿಟ್ಟು ಇದ್ರಲ್ಲಿ ಇಂಥ ಬೆಳೆ ಹಾಕು ಅಂತ ಹೇಳ್ತಾರೆ ಇವತ್ತಿಗೂ. What A knowledge. ಈ ಕಡೆಗೆ ಹತ್ತು, ಈ ಕಡೆಗೆ ಹತ್ತು, ಹತ್ತತ್ತು ತೆಂಗಿನ ಮರ ಹಾಕ್ಸಿದೀನಿ ಹೊಸದಾಗಿ. ಅಲ್ಲಿ ಯಾವುದೋ ಹಳೆ ಕಾಲದ ತೆಂಗಿನ ಮರ ಇತ್ತು, ನಾನು ತರಿಸಿ ಈ ಕಡೆದು ಮಂಡ್ಯ ಕಡೆದು ತರಿಸಿ ಸಸಿನ ಕಟ್ಸಿದ್ದೀನಿ. ಈಗ ಮುಂದಿನ ವರ್ಷನೋ ಅದ್ರ ಮುಂದಿನ ವರ್ಷನೋ ಒಂಬಳೆ ಬಿಡುತ್ತದು. ಆಯ್ ಬರ್ಲಿ ಬಿಡ್ಲಿ ಬೇಡ. ಹತ್ತು ತೆಂಗಿನ ಮರ ಅಂದ್ರೆ ಏನು ಅವನ್ಗೆ ಬೇಕಾದಂಗ ಆಗತ್ತದು. ಆಯ್ತಾ? ಹಾವೇರಿನಲ್ಲಿ ಒಂದು ತೆಂಗಿನ ಮರ ಇತ್ತು ನಮ್ಮ ಮನೇಲೇನೆ, ಡಿಸ್ಟ್ರಿಕ್ಟ್ ಜಡ್ಜ್ ಮನೇಲಿ. ಏನೋ ಕಚಡ ಪಚಡ ಏನ್ ಹಾಕಿದ್ರೋ ಗೊತ್ತಿಲ್ಲ, ಅದು ಹೊಟ್ಟೆ ಒಂಬಾಳೆ ಬಿಡ್ಲಿಲ್ಲ. ಕೊನೆಗೆ ಅದಕ್ಕೊಂದು ರೆಡಿ ಮಾಡಿದೆ, ಉಪ್ಪು ಮರಳು ತರಿಸಿ ರೆಡಿ ಮಾಡಿಸಿ. ನಾನಿರೋ ಹೊಚ್ಗೆನೆ ಟ್ರಾನ್ಸ್ಫರ್ ಆಗೋ ಅಷ್ಟೊತ್ತಿಗೆ ಒಂದು ಒಂಬಾಳೆ ಬಿಟ್ಟು ಒಂದು ಗೊನೆ ಬಿಡ್ತು. ತೊಗೊಂಡೋಗಿ ರಾಘವೇಂದ್ರ ಮಠಕ್ಕೆ ಕೊಟ್ಟೆ. ಕಾರವಾರದಲ್ಲಿ ಇದೇ ಆಯಿತು, ತೊಗೊಂಡೋಗಿ ಶಿರಸಿ ಮಾರಿಕಾಂಬಂಗೆ ವಾದಿರಾಜ ಮಠಕ್ಕೆ ಕೊಟ್ಟು ಬಂದೆ, ಬಾಳೆಗೊನೆ ಕೊಟ್ಟು ಬಂದೆ. ಯಾವ ಊರಲ್ಲಿ ಹೋದ್ರೂ ನಾವು ಅದನ್ನ ಮಾಡ್ಬೇಕು. ಈಗ ನಮ್ಮ ಕ್ವಾರ್ಟರ್ಸ್ಗೆ ಹೋಗ್ತೀವಲ್ಲ, ಹೈಕೋರ್ಟ್ ಜಡ್ಜಸ್ ಕ್ವಾರ್ಟರ್ಸ್ಗೆ ಧಾರವಾಡದಲ್ಲಿ, ನಾವು ಹೋಗೋ ವರ್ಷದಲ್ಲಿ ನಾವು ಹೋಗೋ ಸಂದರ್ಭದಲ್ಲಿ ಬಾಳೆಗೊನೆನೋ ತೆಂಗಿನ ಗೊನೆನೋ ಈ ಥರದ್ದು ಬಂದಿದ್ರೆ ನುಗ್ಗಿಕೇರಿ ದೇವಸ್ಥಾನ ಇದು ಇದು ಕೊಟ್ಟು ಬರ್ತೀವಿ. ಸೋ ಮಚ್ ಸೊ ಕಲಬುರಗಿನಲ್ಲಿ ಈ ಸರಿ ಇದ್ದೆ, ದಿನಾ ನೀರು ಹಾಕಿಸ್ದೆ, ಒಳ್ಳೆ ಮಾವಿನ ಬಂತು. ಒಂದ್ ಹಣ್ಣು ನಾವು ತಿನ್ನಕ್ಕಾಗ್ಲಿಲ್ಲ, ಒಂದು ಐದು ಆರೋ ಸಿಕ್ತು ನನ್ಗೆ ಅಷ್ಟೇ, ಯಾಕೆಂದ್ರೆ ಬಲ್ತಿರ್ಲಿಲ್ಲ ಅಂತ. ಪೋಸ್ಟ್ ವೆಕೇಶನ್ನು ಪೋಸ್ಟ್ ವೆಕೇಶನ್ನು ಒಂದು ಸಾವಿರ ಹಣ್ಣು ಸಿಕ್ಕಿದೆ ಆ ಮರದಲ್ಲಿ. ನನ್ಗೆ ನಾನ ತಿಂತೀನಿ. ಸೊ ಇದು ಹೂಳ್ ತೆಗ್ಸೋದು ಅಂತ ಹೇಳಿದ್ನಲ್ಲ, ಅದೊಂದು ಪ್ರಕ್ರಿಯೆ. ನುಗ್ಗಿಕೇರಿನಲ್ಲಿ ತೆಗ್ಸಿದ್ವಿ, ಅದಾದ್ಮೇಲೆ ಕೆಳಗೇರಿ ಆದ್ಮೇಲೆ ನುಗ್ಗಿಕೇರಿನಲ್ಲಿ ತೆಗ್ಸಿದ್ವಿ. ಜಲದ ಕಣ್ಣು ಅಂತಿರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಅದರಿಂದ ನಮಗದು ನೀರು ಬರ್ಬೇಕಾದ್ರೆ ಇವರು ಇಲ್ಲಿ ನಮ್ಮ ಬರೇ ಯಾರ ಸಾಗರದಲ್ಲಿ ಇಟ್ಕೊಂಡ್ಬಿಟ್ರೆ ಸಾಲಲ್ಲ, ಆ ಹೂಳ್ ತೆಗ್ಸಿದ್ರೆ ಸೀಪೇಜಿಂದ ಒಳಗಡೆ ಹೋಗಿ ಅಂಡರ್ಗ್ರೌಂಡ್ ವಾಟರ್ ಜಾನಾಗೆ ಜಾಸ್ತಿ ಆಗುತ್ತೆ ಸರ್. ನೀವು ಅದೇ ಊರಿನವರು, ಆದ್ರೆ ನೀವು ಕರೆಕ್ಟಾಗಿ ಹೇಳ್ಬೇಕು. ಹೌದು, ಅದ್ರ ಬಗ್ಗೆ ರಿಪೋರ್ಟ್ ಆಗಿದೆಯಲ್ಲ.
ಪ್ರಾಬ್ಲಮ್ ಅಂತ ಹೇಳಿದ್ರೆ ಆ ಸಿಲ್ಟಿನಲ್ಲಿ ಹಾಕೋದು ಈಗ ಹಾರಂಗಿ.
ನಾನು ಹೇಳಿದ್ನಲ್ಲ, ಆ ಥರ ಕೊಡಿ ಅವ್ರಿಗೆ.
ಅಲ್ಲಲ್ಲ,
ನೀವು ಹೂನ್ನಿ ನೀವು ಹೂನ್ನಿ ರೈತರುಗಳು ಆ ಮಣ್ಣನ್ನು ತಗೊಂಡೋಗಿ ಇದ್ರ ಮೇಲೆ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಹೆಂಗು ಮೈನಿಂಗ್ ಲಾರಿ ಓಡಿಸ್ತೀರಿ, ಅದ್ರಲ್ಲೇನೆ ತುಂಬ ಕೊಟ್ಬಿಡಿ.
ಅದಕ್ಕೋಸ್ಕರ ಟ್ರಿಬ್ಯುನಲ್ ಅಲ್ಲಿ ನಡೆಯುವಾಗ actually suggested some other site ಹಾಗಾಗಿದೆ.
ಅದೇನು ಮಾಡಕ್ ಹೋಗ್ಬೇಡಿ, ಸುಮ್ನೆ ಅವ್ರಿಗೆ ಕೊಡಿ. ಅಲ್ದಲ್ನೇ ಬೋ ಅದೆಲ್ಲ ಅದ್ರ ಪದ್ರ ಎಲ್ಲ ತೆಗೆದ್ಬಿಟ್ಟಿದ್ದಾರಲ್ಲ, ಅದಕ್ಕೆ ದೊಡ್ಡ ದೊಡ್ಡ ಹಳ್ಳ ಆಗಿದೆಯಲ್ಲ, ಅದಕ್ಕೆ ರೀಫಿಲ್ ಮಾಡಿ.
ಹಾಗಾಗಿ ಎಲ್ಲ ಫುಲ್ ತುಂಬ್ಕೋಬೇಕು.
ಬಿಟ್ಟಿದೆ ಕಾರಂಗಿ.
ಅಲ್ಲ, ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರೋದು. ಈಗ ಅದ್ರ ತೆಗೆದ್ಬಿಟ್ಟು ಖಾಲಿ ಮಾಡ್ಬಿಟ್ಟಿದೀವಲ್ಲ ನಾವು ಭೂಮಿನ, ಅದಕ್ಕೆ ರೀಫಿಲ್ ಮಾಡಿ.
ಅಲ್ಲಿ ಹಾಕೋದು.
ಸರ್, ಸೈನ್ಸ್ ಹೇಳುತ್ತೆ ಒಂದು ಇಂಚು ಮಣ್ಣು ಇಡೀ ಭೂಮಂಡಲದ ಮೇಲೆ ಬರ್ಬೇಕಾದ್ರೆ ಒಂದು ಮಿಲಿಯನ್ ವರ್ಷ ತಗೊಳುತ್ತೆ. ಒಂದು ಇಂಚು ಮಣ್ಣು ಆಗ್ಬೇಕು ಅಂದ್ರೆ ಒಂದು ಇಡೀ ಭೂಮಂಡಲದಲ್ಲಿರ್ತಕ್ಕಂಥ ಸರ್ಫೇಸ್ನ ನಾವು ತಗೊಂಡ್ರೆ it takes one million years. So ನಮ್ಮ ತಾತ ಮುತ್ತಾತ ಅವ್ರ ತಾತ ಅವ್ರ ತಾತ ಅವ್ರ ತಾತನ ಕಾಲದಿಂದ ತಾನೇ ಇದೆಲ್ಲ ಆಗಿರೋದು. ಇವತ್ತು ನಾವು ತಿಂದ್ಬಿಟ್ವಾ ಇದನ್ನ? ತುಂಬಾ ಜನಕ್ಕೆ ಮಣ್ಣು ಮತ್ತೆ ಮರಳಿನ ವ್ಯತ್ಯಾಸನೇ ಗೊತ್ತಿಲ್ಲ. ಮರಳು is part of the ಮಣ್ಣು ಅಷ್ಟೇನೆ. ಆರ್ಗ್ಯಾನಿಕ್ ಎಲೆಗಳು, ಹುಳುಗಳು, ಪ್ರಾಣಿ ಪಕ್ಷಿಗಳು ಸತ್ತಿರೋದು ಇವೆಲ್ಲ ಸೇರಿ ಕೊನೆಗಾಗೋದು ಮಣ್ಣು. ಆ ಮಣ್ಣಿಗಷ್ಟು ಬೆಲೆ ಇದೆ. ಇವತ್ತಿಗೂ ಇದ್ದಾರೆ ಹಾವೇರಿನಲ್ಲಿ ಒಂದ್ ಐದು ಜನ ಆ ಫ್ಯಾಮಿಲಿನವರು. ಅವ್ರನ್ನ ಕರೆಸ್ತಾರೆ ನಾರ್ತ್ ಕರ್ನಾಟಕದ ಕಡೆಗೆ. ಅವರು ಮಣ್ಣನ್ನ ನಿಜವಾಗ್ಲೂ ಹಿಂಗ್ ತಗೊಂಡು ತಿಂತಾರೆ ಅಂತ, ತಿಂದ್ಬಿಟ್ಟು ಇದ್ರಲ್ಲಿ ಇಂಥ ಬೆಳೆ ಹಾಕು ಅಂತ ಹೇಳ್ತಾರೆ ಇವತ್ತಿಗೂ.
ಎಷ್ಟು
What A knowledge.
ಉಪ್ಪಿನಂಶ ಇದೆಯೋ ಏನ್ ಅಂಶ ಇದೆಯೋ
ಇಲ್ಲ ನೋಡ್ತಾರೆ ಅವ್ರಿಗೆ. ಅವ್ರ ಎರಡು ಎರಡು ಕಾರಣ. ಒಂದೇನು ಅಂತಂದ್ರೆ ಆ ನಾಲೆಡ್ಜ್ನ ಅವ್ರು ಉಳಿಸ್ಕೊಂಡ್ ಬಂದಿದ್ದಾರೆ. ಉಳಿಸ್ಕೊಂಡ್ ಬಂದಿರೋದ್ರಿಂದ ಅವ್ರ ಡಿ ಎನ್ ಎ ನಲ್ಲಿ ಆ ರುಚಿಗೆ ಯಾವ್ದು ಬರುತ್ತೆ ಅನ್ನೋದು ಗೊತ್ತಾಗಿದೆ.
ನಿಜ.
ಟಿವಿನಲ್ಲೆಲ್ಲ ಪ್ರೋಗ್ರಾಮ್ ಬಂತು ಅವ್ರದ್ದು. I met those fellows, literally they eat ಮಣ್ಣು ತಗೊಂಡು ತಿಂದ್ಬಿಟ್ಟು ಇದ್ರಲ್ಲಿ ಇಂಥದ್ದು ಹಾಕಿ ಅಂತ ಹೇಳ್ತಾರೆ. ನಾವೆಲ್ಲ ಹಾಳು ಮಾಡಿದೀವಿ ಬಿಡಿ ಅಷ್ಟೇನೆ.
ಆಮೇಲೆ ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿ
ನೀವು ಸ್ವಲ್ಪ ಅಲ್ಲ ಅಲ್ಲ ರವಿ ಅವರೇ, ನಾನು ಒಂದು ಹೇಳ್ತೀನಿ, ತಾವು ಸೀನಿಯರ್ ಕೌನ್ಸಿಲ್ ಇದ್ದೀರಿ, ಸರ್ಕಾರದ ಪರವಾಗಿ ಅಪಿಯರ್ ಆಗ್ತೀರಿ, ಬೇಕಾದಷ್ಟು ಕಡೆ ಆಗಿದ್ದೀರಿ. ಸಣ್ಣ ಸಣ್ಣ ಕೆರೆದನ್ನ ಮೊದಲು ತೆಗ್ಸಿ, ಗೊತ್ತಾಯ್ತಲ್ಲ? ಆಮೇಲಿಂದ ಡ್ಯಾಮಿಗೆ ಬರೋಣ. ಡ್ಯಾಮ್ಗೂ ಅಷ್ಟೇನೆ, ತಗೊಂಡು ಒಂದು ಮೂಲೆಗೆ ಹಾಕ್ಬೋದು ಕೊನೆ ಪಕ್ಷಕ್ಕೆ, ಇನ್ನೇನು ಬೇಡ ಅಂತಂದ್ರೆ ತೆಗೆದು.
ಲಕ್ಷಾಂತರ ರೂಪಾಯಿ ಕೊಡ್ತಾ ಇದ್ದಾರೆ ಹೂಳು ತೆಗೀರಿ, ಯಾರು ತೆಗಿತಾ ಇಲ್ಲ. ಎಲ್ಲ
ಅದೊಂದೇ ಅಲ್ಲ, ಅಯ್ಯೋ ತೆಗಿತಾರೆ ಅದೆಲ್ಲ, ನಿಮ್ಗೊಂದು ಎನ್ ಆರ್ ಇ ಜಿ ಅಂತ ತೆಗ್ದಿದ್ದೀವಿ ಅಂತ ಹೇಳ್ತಾರೆ. ಅವನು ಹೇಳ್ತಾನೆ, ಅಯೋಗ್ಯ ಚೆಕ್ ಡ್ಯಾಮ್ ಮಾಡಿದ್ದೆ, ಇನ್ನೊಂದ್ಸತಿ ಇದೇ ತರನೇ ಪ್ರವಾಹ ಬಂತು, ಚೆಕ್ ಡ್ಯಾಮೇ ಕೊಚ್ಕೊಂಡು ಹೋಗೋಯ್ತು ಅಂತಾನೆ. ಎಲ್ಲ ಕಳ್ಳರು, ಸುಳ್ಳು, ಎಲ್ಲ ಎಲ್ಲ ಹಳೆ ಕಲ್ಲು ಹೊಸ ಬಿಲ್ಲು ಅಂತ.
ಅದಕ್ಕೆ ಇದು ಮಾಡ್ತಾರೆ.
ಹ್ಮ್ ಅದೆಲ್ಲ ನನಗೂ ಗೊತ್ತಿದೆ, ಯಾಕೆ ಬೇಕು
ತೆಗೆದು ಸಾಕಾಗಿದೆ ತಾವು ಹೇಳೋ ಹಾಗೆ.
ಅಷ್ಟು ಮಾಡೋದೊಂದು. ಎರಡನೇದು ನೋಡಿ, ನಮ್ಗೀಗ ಓವರ್ ಫ್ಲೋಯಿಂಗು ಆಫ್ಟರ್ the Mettur ಬಿಟ್ಬಿಟ್ರೆ ಅವರು ಏನು ಮಾಡ್ಕೊಳಕ್ಕಿಲ್ಲ.
ಅಷ್ಟೇ ಸ್ಟೋರೇಜ್ ಆಗಿರೋದು.
ಹಾ ಅಲ್ಲ, ಅವರು ಏನು ಮಾಡ್ಕೊಳಕ್ಕಿಲ್ಲ, ಸಮುದ್ರಕ್ಕೆ ಬಿಡಬೇಕು ಆಯ್ತಾ? ನಾವು ಎಷ್ಟು ಬಿಡಬೇಕು ಅಷ್ಟನ್ನು ಬಿಡೋದ್ರಂತ ಎಕ್ಸ್ಟ್ರಾ ಬಿಡೋದನ್ನ ಬದಲು ಅದನ್ನು ಪಂಪ್ ಮಾಡ್ಕೊಂಡು ಇರೋ ಜಾಗದಲ್ಲಿ ಖಾಲಿ ಜಾಗದಲ್ಲಿ ಹೊಸದಾಗಿ ಟ್ಯಾಂಕ್ಗಳು ನಿರ್ಮಿಸಿ ಅದಕ್ಕೆ ತುಂಬಿಕೊಂಡ್ರೆ ಎಷ್ಟೋ ಗ್ರೌಂಡ್ ವಾಟರ್ ಇಂಪ್ರೂವ್ ಆಗುತ್ತೆ. ಜೊತೆಗೆ ನಮಗೆ ಬೇಸಿಗೆಗೆ ಒಂದು ಆ ಮೂರು ತಿಂಗಳು ಮ್ಯಾನೇಜ್ ಆಗುತ್ತೆ.
ಮಂಡ್ಯ ರೀಸನ್ಸ್ಗೆ ಈಗ ಡೀಸೆಲ್ ಬಂದಾಗ ನೀವು ಹೇಳ್ದಾಗೆ ಹೂಳೆಲ್ಲ ತೆಗೆದು ಆ ಕೆರೆಗೆ ನೀರ್ ತುಂಬಿದ್ರೆ ಸಾಕಾಗಿದೆ. ಬೋರ್ವೆಲ್ ಚೆನ್ನಾಗಿ ಇಂಪ್ರೂವ್
ಇದೆಯಲ್ಲ ಲಿಫ್ಟ್ ಇರಿಗೇಷನ್ ಅಂತ ಅದಕ್ಕೂ ದುಡ್ಡು ಕೊಟ್ಟಿದ್ದಾರಲ್ಲ, ಏನು ಮಾಡಿಲ್ವಲ್ಲ. ನಾವು ರಾಂಗ್ ಪ್ಲೇಸಲ್ಲಿ ಕೂತ್ಬಿಟ್ಟಿದೀವಿ ಅಲ್ಲ ರವಿ, ರಾಂಗ್ ಪ್ಲೇಸಲ್ಲಿ ಕೂತ್ಬಿಟ್ಟಿದೀನಿ, ಏನ್ ಮಾಡೋದು?
ಖರ್ಚಾಗಿದೆ.
ನೋಡಿ, ಅವರೊಬ್ರು ಇದ್ದಾರೆ ರಾಧಾಕೃಷ್ಣ ಬಡ್ತಿ ಅಂತ, ತಾವು ಹೆಸರು ಕೇಳಿರ್ಬೇಕು. He gives all these suggestions free of cost for the rain water harvesting, free of cost. He makes a visit to your place also, free of cost, and permit you to make it. ಗೊತ್ತಾಯ್ತಲ್ಲ? ಇವತ್ತಿಗೆ ಇನ್ಮೇಲೆ ಇಷ್ಟೆಲ್ಲ I am telling you, ನಾನು ರಿಟೈರ್ ಆಗಿರ್ತೀನಿ, ನೀವು ನೆನಪಿಗೆ ಬಂದ್ರೆ ನೆನಪಿಸ್ಕೊಳ್ಳಿ. ಮುಂದೆ ಯುದ್ಧಗಳಾಗೋದು ಬರೇ ನೀರಿಗೆ, ಇನ್ನೇನು ಆಗಲ್ಲ. Only for water will be fighting, you can be rest assured. The world will fight only for water unless you preserve it. ಅವ್ರ ನೀರ್ ಬೇಕಾಗಿತ್ತೆ ರೈತರಿಗೆ ಚಾನಲ್ಲು.
ನಡೆಯುತ್ತೆ ವಾರ್ಗೆ ಅಂತ.
ಆಯ್ತು, ಅದು ಅವತ್ತು ಕಂಡಿರ್ಲಿಲ್ಲ, ಯಾಕೆಂದ್ರೆ ಎಲ್ಲರೂ ಜತನವಾಗಿ ಕಾಪಾಡ್ಕೊಂಡಿದ್ರು. ಇವತ್ತೆಲ್ರಿಗೂ ಅದ್ರ ಮೇಲೆ ಧೋರಣೆ ಆಗಿದೆ, ಅದಕ್ಕೋಸ್ಕರ ಅಷ್ಟೇ. ನೀವು ಯೋಚನೆ ಮಾಡಿ, ಎಂಟ್ನೂರು ಮನೆ ಇರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ ಇಂದ ಡೈರೆಕ್ಟ್ ಆಗಿ ಬೆಳಗ್ಗೆ ಎಂಟು ಗಂಟೆಗೆ ಡಿಸ್ಚಾರ್ಜ್ ಹೋಗುತ್ತಲ್ಲ, ಯಾವ ನಮ್ಮ ರೈನ್ ವಾಟರ್ ಹಾರ್ವೆಸ್ಟಿಂಗ್ದು ಅಥವಾ I mean sorry storm water drain ಇವೆಲ್ಲನೂ ತಡ್ಕೊಳ್ಳುತ್ತೆ ಅಟ್ ಎ ಟೈಮ್ ಅಷ್ಟು ಬಿಟ್ರೆ?
Irrigation
ಬೆಂಗಳೂರಿಗೆ ನನ್ನ if my memory goes right, in the tribunal order that Kaveri water tribunal ಆಯ್ತಲ್ಲ, ಅದ್ರಲ್ಲಿ ಹನ್ನೊಂದು ಟಿ ಎಂ ಸಿ ಏನೋ ರಿಸರ್ವ್ ಮಾಡಿದ್ದಾರೆ.
four point seven five T M C ಕೊಡ್ಬೇಕು. ಬೇರೆ ರೀತಿ ವಾಟರ್.
ಮುನ್ನೂರ ಅರವತ್ತೈದು ದಿವಸ ಯಾವ್ದಾದ್ರು ನಿಮ್ಗೆ ಇತ್ತೀಚೆಗೆ ಕೊಟ್ಟಿದ್ ನೆನಪಿದ್ಯಾ? ಓ, ಇಪ್ಪತ್ತು ವರ್ಷ ಆಗೋಯ್ತು. ಮೂರ್ ದಿನಕ್ಕೆ ಒಂದ್ಸತಿ ಅಷ್ಟು ಒಳ್ಳೆ ಸಾಯೋರ್ ಬಾಯಿಗೆ ನೀರ್ ಬಿಟ್ಟಂಗ್ ಬಂದ್ರೆ ಸಾಕಾಗಿದೆ. ನೀವು ಸರಿ, ಓವರ್ ನೈಟ್ ಅದು ಸಂಪಕ್ ಬಿಟ್ಟಿರ್ತೀವಿ, ತುಂಬ್ಕೊಂಡಿರುತ್ತೆ. ತ್ರೀ ಡೇಸ್ ಒನ್ಸ್ ವಾಟರ್ ಬರ್ತಾ ಇದೆ.
ಮೂವತ್ತು ವರ್ಷಕ್ಕೆ ಹೋದ್ರೆ Bengaluru water bill
Workout workout for Mekedatu. ಅಲ್ಲಾರು ಇಳ್ಕೊಂಡ್ರೆ ಒಂದು ಇಪ್ಪತ್ತ್ ಮೂವತ್ತು ಟಿ ಎಂ ಸಿ ಉಳಿಯುತ್ತೆ.
ಕಂಟೆಂಪ್ಲೇಟ್ ಮಾಡಿರೋದು, ಬಟ್ ತಮಿಳ್ನಾಡು ಕ್ಯಾಟೆ ತೆಗಿತಾ ಇದ್ದಾರೆ.
ನೀವೆಲ್ಲ ಸಕ್ಷಮವಾಗಿ ಫೈಟ್ ಮಾಡಿ. ಹ್ಮ್ yes please. Yes sir, ನಾವು coming back to your problem.
ಹೇಳ್ತೆ ಅಷ್ಟೇನೆ, ಡ್ಯಾಮ್ಗೆ ಸ್ವಲ್ಪ ಕಷ್ಟ ಇದೆ.
ಸ ಡ್ಯಾಮ್ದು ಮಾ ಮನ್ಸಿದ್ರೆ ಮಾರ್ಗ ಅಂತ ಗಂಗೆನೇ ಭಗೀರಥ ಅಲ್ಲಿಂದ ತಗೊಂಬಂದು ಹಿಡ್ಕೊಂಡು ಎಲ್ಲ ನಿಲ್ಲಿಸ್ಕೊಂಡಂತೆ. ನಮ್ಮ ಕೈನಲ್ಲಿ ಮಾಡ್ರನ್ ಟೆಕ್ನಾಲಜಿ ಇಟ್ಕೊಂಡು ಒಂದು ಸಿಲ್ಟ್ ತೆಗೆದಾಕಕ್ಕಾಗಲ್ಲ ಅಂದ್ರೆ ನೀವು ಕೊಡಿ. ನಾನು ಹೇಳ್ತಾ ಇದ್ದೀನಲ್ಲ, store it store it on a place and then auction it, only taking hundred rupees per tractor at the royalty. ಎಲ್ಲ ರೈತರು ಬಂದು ತಗೊಂಡೋಗ್ತಾರೆ. ನಿಮ್ಮ ರಸಗೊಬ್ಬರಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ ಅದು, ತುಂಬಾ ಚೆನ್ನಾಗಿರುತ್ತೆ. ರಸಗೊಬ್ಬರಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ.
ಆರ್ ತೆಗಿತಾ ತಗೊಂಡೋಗಿ
ಅಲ್ಲ, ತಗೊಂಡಿದ್ದೆ ಲಾಸ್ಟ್ ಲಾಸ್ಟ್ ಇಯರ್ ತೆಗ್ದಿದ್ದಾರೆ, ಹೂಳಿ ತೆಗ್ದಿದ್ದಾರೆ, ಲಾಸ್ಟ್ ಇಯರ್ ತೆಗ್ದಿದ್ದಾರೆ.
ತೆಗ್ದಿದಾರಂತೆ.
ತೆಗ್ದಿದ್ದಾರೆ.
ಸ್ವಲ್ಪ ಹಾಗೆ ಇದೆ.
ತೆಗೆಸ್ಬಿಡಿ ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಬೇಸಿಗೆನಲ್ಲಿ ತೆಗೆಸ್ಬಿಡಿ. You spend that you know see ನಾನು ಹೇಳಿದ ಸಿಸ್ಟಮ್ ನೀವು ಮಾಡಿ, ಹಂಡ್ರೆಡ್ ರುಪೀಸ್ ಪರ್ ಟ್ರ್ಯಾಕ್ಟರ್ ಅಂತ.
ಹೌದು ಸರ್.
ಗೊತ್ತಾಯ್ತಲ್ಲ? Royalty, everybody will be happy. ಯಾಕೆಂದ್ರೆ ಅಷ್ಟು ಮಣ್ಣನ್ನ ಹೊರಗಡೆ ಒಳಗಡೆ ಅವ್ರ ಜ ಜಮೀನಿಗೆ ತಂದ್ಕೊಂಡ್ರೆ ಪ್ಯೂರ್ ಮಣ್ಣದು.
ಹೌದು ಸರ್.
ಮತ್ತೆ ಅದರಲ್ಲಿ ಎಷ್ಟೊಂದು ಖನಿಜಾಂಶಗಳು ತಾನಾಗೆ ಬಂದು ಸೇರ್ಕೊಂಡಿರುತ್ತೆ.
ಹೌದು.
ಎಲ್ಲ ಕಡೆಯಿಂದ ಕೊಚ್ಕೊಂಡು ಬಂದಿರುತ್ತಲ್ಲ, ಅದು ತಾನಾಗೆ ಬಂದು ಸೇರ್ಕೊಂಡಿರುತ್ತೆ. ಸ್ವಲ್ಪ ಬಿಗಿನಿಂಗ್ನಲ್ಲಿ ಅದು ಕೆಂಪು ಕಲರ್ ಕಾಣಲ್ಲ, ಒಂದ್ ಸ್ವಲ್ಪ ಯೆಲ್ಲೋಯಿಶ್ ಕಲರ್ನಲ್ಲಿ ಕಾಣ್ತಿರುತ್ತೆ, ಲೈಟ್ ಯೆಲ್ಲೋ ಕಲರ್ನಲ್ಲಿ ಕಾಣುತ್ತೆ. ಆಮೇಲೆ ನಿಮ್ಗೆ ಅದ್ರ ಜೊತೆ ಸೇರ್ಬಿಟ್ಮೇಲೆ ಮಣ್ಣಿನ ಜೊತೆಗೆ ತುಂಬಾ ಈಲ್ಡ್ ಕೊಡುತ್ತೆ.
ಹೌದು ಸರ್.
ಆರೋಗ್ಯ
ಬಹಳ ಬಹಳ ಒಳ್ಳೆ ಮಣ್ಣು
ಹೌದು.
ಆರೋಗ್ಯ
ಇದು. ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ತೆಗಿಯಕ್ಕೆ ಶುರು ಮಾಡಿ. ಬೇಕಾದ್ರೆ ನಾವೆಲ್ಲ ಹತ್ತತ್ತು ರೂಪಾಯಿ ಕೊಡು ಅಂದ್ರೆ ಸೆಸ್ನ ಕೊಡ್ತೀವಪ್ಪ, ಟ್ಯಾಕ್ಸ್ ಪೇಯರ್ಸು. ಅದಕ್ಕೆ ಕೇಳಿದ್ರೆ ನಾವು ಕೊಡ್ತೀವಿ, ಪ್ರೊವೈಡೆಡ್ ಸಿಲ್ಟ್ ಕರೆಕ್ಟಾಗಿ ತೆಗ್ದಿದ್ದಾರೆ ಅಂತ.
ಗೊತ್ತಿಲ್ಲ, ಮಾಡ್ತೇನೆ.
ನೋಡಿ, ಅವೆಲ್ಲ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಇರಬೇಕು ಅಂತ ಅಷ್ಟೇ. Yes please. Hmm so ನಾವು you find out whether you have challenge this. If you have not challenge this, you have to pay. You have to treat the like alike. There is no other go.
Lord, in other case.
Wait sir, wait sir. Try take out all these things and then come back.
Yes.
When do tomorrow?